ಹೌದು ಹೌದು, ಇನ್ನು ಬರ್ಲಿ ಮೂರುವರೆ ಆಯ್ತ್ರಿ.
ಟೈಮ್ ಆಗೋದನೆ.
ಹೌದ್ರಿ.
ಕೊಡಿರ್ತಕ್ಕಂಥ ನನ್ನ ಆತ್ಮೀಯ ದೈವಕ್ಕ
ಏನ್ ಮಾಡ್ಬೇಕಂತೀಯವ?
ಮುಗುಳ್ಯಾಳ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರವನ್ನ ಹೇಳುತ್ತಾ,
ಹೌದು ಹೌದವ ಮಾತ
ಮಾತು ಹ್ಯಾಂಗ ಬರ್ತದ ತಮ್ಮ?
ಹೆಂಗ ಬರ್ತೈತವ ಮಾತ?
ದುಡುಕಿ ದೊಡ್ಡನಾಗಬೇಡ, ಯೋಚಿಸಿ ಬುದ್ಧಿವಂತನಾಗು.
ಆಗು.
ದುಡುಕಿ ದೊಡ್ಡನಾಗಬೇಡ, ಯೋಚಿಸಿ ಬುದ್ಧಿವಂತನಾಗು.
ಹೌದು ಹೌದ್ರಿಪ್ಪ.
ಕೂತು ಸೋಮಾರಿವಾಗಬೇಡ, ದುಡಿದು ತಿನ್ನುವಂತನಾಗು.
ಹೌದು ಹೌದು.
ಪೂಜದ ನಾಸ್ತಿಕನಾಗಬೇಡ, ಧ್ಯಾನಿಸಿ ಭಕ್ತಿವಂತನಾಗು.
ಆಗು.
ಲೇ ಮಾನವ,
ಏ ಮಾನವ,
ಎಲ್ಲೋ ಮಾನವ ಮನುಕುಲವೇ ಮೆಚ್ಚಿ ಮಾದರಿಯಾಗುವಂತ ಮಾನವನಾಗು, ಮಾನವನಾಗು ಅನ್ನುವಂತ ಮಾತನ್ನು ಹೇಳ್ತಾರ.
ಹೇಳ್ತಾರವ ಮಾತ.
ಅಂತ ಮಹಾತ್ಮರ ಮಾತಿನ ಮೇಲೆ ವಿಶ್ವಾಸ ಕೊಟ್ಟು ಇವತ್ತು ನಾವು ನೀವೆಲ್ಲರೂ ನಡಿಬೇಕಾಗ್ಯದ, ಮೇಲಾಗಿ ನುಡಿಬೇಕಾಗ್ಯದ.
ಹೌದು ಹೌದವ.
ನಡೆ ನುಡಿ ತೊಡೆ ಸುದ್ದಿಟ್ಟುಕೊಂಡು ಇವತ್ತ ನಡೆದಿದ್ದೆ ಕರೆ ಆಯ್ತಪ್ಪ ಅಂದ್ರೆ
ಏನಾಗ್ತದವ?
ಆ ಜಗತ್ತಿನೊಳಗ ಎಲ್ಲರಿಗೂ ಮಾದರಿಯಾಗಿರುವಂತ ವ್ಯಕ್ತಿ ಆಗುತ್ತಾನೋ ಅನ್ನುವಂತ ಮಾತನ್ನ ಹೇಳಿ
ಹೇಳವ.
ಬಾಳೇನು ಮಾತನಾಡಲಾರದನೆ.
ಹೌದು.
ಅಣ್ಣನ ಬಳಗದವರು ಈಗಾಗಲೇ ಏನೇನು ಮಾತಾಡೋದು ಎಲ್ಲ ದೈವಕ್ಕೆ ಕೂಡಿರ್ತಕ್ಕಂಥ ಮಾತ.
ಕೂಡವ ಮಾತ.
ಅಣ್ಣ ಹೇಳಿದ
ಏನತ್ತವ?
ತಂಗಿ ರೀತಿ ನೀತಿ ನಡತೆ ಸುದ್ದಿರಬೇಕು.
ಹೌದು.
ಮುಂದಿನ ಸಮಯನಾಗ ನೀ ಹೇಳಿದಂಗ ಕೇಳ್ಕೊತನ ಇರ್ತೀನಿ ಅಂತ ಹೇಳ್ತೀಯೋ,
ಮತ್ತ
ಮತ್ತೇನಾರ ಅಡ್ಡ ಹಾದಿ ಹಿಡಿತು ನೋಡುನು ತಂಗಿ ಮುಂದೆ ಹ್ಯಾಂಗ ಹಿಡಿತಾಳಲ್ಲ.
ಹೌದು.
ಸೀದಾ ಹಿಡಿದ ತಂಗಿನ ಮನಿಯೊಳಗ ಕರ್ಕೊಂಡು ಒಂದ್ ಚರಿಗೆ ನೀರು ಕೊಡೋನು, ಇರ್ಲಿಲ್ಲಪ್ಪ ಅಂದ್ರ ಆಕೆ ನಡು ರೋಡಿನ ಕಡೆನು ಅನ್ನುವಂತ ಮಾತನ್ನ ಹೇಳಿದ.
ಹೇಳನಪ್ಪ ನೀ ಮಾತ.
ಆದ್ರ ರಾವಣನ ತಂಗಿ ಶೂರ್ಪನಖಿ ಇದ್ರು.
ಸೂರ್ಪನಖಿ.
ಶೂರ್ಪನಖಿ ಒಂದು ತಪ್ಪು ಮಾಡಿಳ. ಏನು ಮಾಡಿಳು? ರಾಮನ ಮ್ಯಾಲ ಮನಸ್ಸು ಮಾಡಿಳು.
ಹೌದು.
ರಾಮ ಲಕ್ಷ್ಮಣ ಕಡೆಂದ್ರ ಮಲಮಗು ಕೋಸಿಕೊಂಡ್ಲು.
ಹೌದವ.
ಆದ್ರ ತಂಗಿ ಇವತ್ತು ನೀ ನನ್ನ ರೌತನ ತಂಗಿ ಮುಗಳಾಳ ಸುಮಿತ್ರಾದೀಪ ಅಂದ್ರ
ಅದೇ ಅಂದ್ರ
ಈ ಅಣ್ಣನ ಆಜ್ಞೆಯಂತೆ ನಡಿ ಅನ್ನುವಂತ ಮಾತನ್ನ ಅಣ್ಣ ಬಹಳ ಚಂದ ತಂಗಿಗೆ ಬುದ್ಧಿ ಮಾತು ಹೇಳಿದ.
ಹೇಳವ ಬುದ್ಧಿ ಮಾತ.
ಹೌದಿಲ್ಲ?
ಹೌದು.
ನೇ ಆ ತಂಗಿಗೆ ಹಂಗ ಆಗ್ಬೇಡ ಅನ್ನುವಂತ ಮಾತನ್ನ ಹೇಳಿದ, ಒಳ್ಳೆಯ ಮಾತ.
ಹೌದು.
ಹೌದಿಲ್ಲ?
ಹೌದು.
ತಂಗಿಗೆ ಬುದ್ಧಿ ಹೇಳಕತ್ತಿಕರೆ ಮೊದಲು ನಿನ್ನಲ್ಲಿ ರೀತಿ ನೀತಿ ಗುಣ ಸುದ್ದಿಟ್ಕೋ.
ಮೊದಲು ನಿನ್ನ ತಲೆಯ ಮನಸ್ಸು ಸುದ್ದಿಟ್ಟುಕೋ.
ಇಲ್ಲ ನಾನೇ ಹೇಳಿದಂಗ ಪ್ರಕಾರನೇ ನಡೀತೀನಿ. ಸ್ವರೂಪನಿಗೆ ನಡ್ಕೊಳ್ಳು, ತಪ್ಪು ಮಾಡ್ಲು, ಏನಾಕಿ ಶಿಕ್ಷೆ ಅನುಭವಿಸಲು.
ಮಾಡಿದ ಅನುಭವಿಸು.
ಆದ್ರ ಅವರು ರಾಕ್ಷಸ ಜಾತಿಯವರು, ನಾವು ಮಾನವ ಜಾತಿಯವರಟ್ಟೆ.
ಹೌದು.
ಹೌದಿಲ್ಲ?
ಹೌದು.
ಆ ರಾಕ್ಷಸ ಜಾತಿಗಳನ್ನ ತನ್ನ ಮಾನವ ಜಾತಿಗೆ ನೀ ಹೋಲಿಸಿ ಮಾತಾಡಬೇಡ.
ಹೋಲಿಸಬೇಡಪ್ಪ.
ಹೌದಿಲ್ಲ? ಈ ಹಾಲು ಮತದೊಳಗ ಅಣ್ಣ ತಂಗಿ ಎಷ್ಟೋ ಮಂದಿ ಅದಾರ.
ಅದಾರವ ಜಗತ್ನಾಗ.
ಹಾಲು ಮತದೊಳಗನೆ ಐತಿ ಇತಿಹಾಸದ ಗುಮ್ ಹೊರಗ ವಿಷಯ ಹೊರಗ ತೆಗಿ.
ತೆಗಿ ಹೋಗಿ ಬಿಸಿ ಕಡೆ ಒಳಗೆ.
ಅಣ್ಣ ಕಳುವೆ ನಾರಾಯಣಗೌಡದ, ತಂಗಿ ಸೂರಮದೇವಿ ಇದ್ದಾಳ.
ಹೌದ.
ಯಾಕ ಈ ವಿಷಯ ಮಾತಾಡಕ್ ನಿನಗೆ ಬ್ಯಾನಿ ಬರ್ತದನ?
ಏನ್ ನೆಗಡಿ ಬರ್ತಾವೇನು?
ಇಲ್ಲ, ಇವ ಒಳಗೆ ಹುಳುಕ ತೆಗಿತಾಳ ತಂಗಿ.
ಮಗನ.
ನಾನು ಹಾಲು ಮತದಾಗೆ, ನೀನು ಹಾಲು ಮತದವ ಅಣ್ಣ,
ಹೌದು. ಅದಾರ್ಯವ.
ಇಬ್ಬರು ಹಾಲು ಮತದವರಲ್ಲಿ ಇಲ್ಲಿ ಹಾಡ್ಲಿಕ್ಕೆ ಬಂದಿಪ್ಪ. ಸೂರಾಮದೇವಿ ಹಾಲು ಮತ ಸಮಾಜದೊಳಗೆ ಬಂದಳಪ್ಪ ಅಂದ್ರ ತಂಗಿ ಆಗಿರ್ತಕ್ಕಂಥ ಸೂರಾಮದೇವಿ ಏನಾರ ತಪ್ಪು ಮಾಡಿದನ?
ಬೇಡದ ಅಂದ್ರ ಮಾಡಿದೇನು?
ಆಕೆ ಸೂರಾಮದೇವಿ ತಪ್ಪು ಮಾಡತ್ತೆ ಅವರ ಸಭದಾಗ ಹೇಳು. ಇವತ್ತು ನಿನ್ನ ಬಗ್ಗಿ ಕಾಲು ಹಿಡಿದು ಹೋಗ, ನನ್ನ ನಮ್ಮ ತಪ್ಪಾಗ್ಯದನ್ನ ಅಂತನ್ಯ.
ಹೌದು ಮಾತ.
ನೀ ಆ ರಾಕ್ಷಸ ಜಾತಿಯವ್ರ ತಗೊಂಡು ಮಾನವರು ಹೋಲಿಸಿ ಹಂಗಾಯ್ತು ಹಿಂಗಾಯ್ತು, ನಿನ್ನೂ ರಾಕ್ಷಸ ಕುಲದ ಹುಟ್ಟಿದಿ ಕಾಣ್ತದ.
ಹೌದು. ಹೆಂಗ ಯಾರಿಗುನಪ್ಪ ಮನ್ಯಾಗ ಹತ್ತಿತ್ತು ಚಟ ಅದಾವ ನಮ್ಮ ಅವ್ವಗಳ ಕಡೆ.
ಮತ್ತ ಲತ್ತಿ ತಿನ್ನಿಸ್ಕೊಂಡ ನಾವು.
ತಿಂದು ತಿಂದೆ ಹಂಗ ನಮ್ಮ ಅವ್ವರ ಕಡೆ ಗಿಡ್ಡ 3 ಫೂಟ್ ಉಳ್ದಾರ ಹೊಟ್ಟೆಯನ್ನು.
ಹೌದಿಲ್ಲ?
ಹಾ.
ಇರ್ಲಿ, ನನ್ನ ಮಗಳು ನೋಡ್ರ 6 ಫುಟ್ ಹೆಂಗದ ನೋಡ್, ನನಗೈತೀನಿ
ನಮ್ಮ ಅಪ್ಪ ನೋಡ್ ಹೊಟ್ಟೆ 3 3 ಪೌನೆ 3 ಫೂಟ್ ಐತಿ.
2.75 ಫುಟ್.
ಹೌದು.
ಇರ್ಲಿ, ಮಾತನ್ನ ಒಂದು ಮಾತು ತಂಗಿಗೆ ಬುದ್ಧಿ ಮಾತು ಹೇಳಿದ ನಿನ್ನ ಯಾರೋ ಶೂರ್ಪಣಕಿಗೆ.
ಹೌದು. ಹೇಳಿದವ ಅಣ್ಣ.
ಶೂರ್ಪಣಕಿ ರಾಮನ ಮೇಲೆ ಮನಸ್ಸು ಮಾಡಿದ, ಆ ಮನಸ್ಸಿಗೆ ಒಪ್ಪುವುದಿಲ್ಲ ರಾಮ. ನಾ ಏಕ ಪತ್ನಿತ್ವದೇನಿ, ನಾನು ನಿನ್ನ ಜೋಡಿ ಭೋಗ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಏನೇನೋ ಮಾತ ಅವ್ರ ಮಾತಾಕತ್ತೆ ಇಬ್ಬರಲ್ಲಿ ಮುಗಿತ್ ಮಾತಾಯ್ತು.
ಹೌದು. ಆಯ್ತವ.
ಅವಾಕಿನ ತಿರಸ್ಕಾರ ಮಾಡಿ ಕಳಿಸಿದ.
ಕಳಿಸ್ದ.
ಅವಾಗ ತಂಗಿಗೆ ಮನೆಗೆ ಬಂದ ಕೂಡ ರಾವಣನ ತಂಗಿ ಶೂರ್ಪಣಕಿ ರಾಮನ ಮೇಲೆ ಹಂಗ್ಯಾಕ ನೀ ಮನಸ್ಸು ಮಾಡಿದಪ್ಪ, ಎರಡು ತಂಗಿನ ಕಟ್ಟಿ ಹೊಡಿಬೇಕಾಗಿತ್ತು.
ಸೂರ್ಪನಿಗೆ ಹೊಡಿಬೇಕಾಗಿದ್ದು ಹೌದು ಪಪ್ಪ.
ತಪ್ಪು ಮಾಡಿದಲ್ಲ ತಂಗಿಗೆ, ಮಾಡ್ಲಿಕ್ಕೆ ಹೋಗಿದ್ರು. ಮನಸ್ಸು ಜಾರ್ಲಿಕ್ಕತ್ತಿದ್ದು ಯಾರು? ಶೂರ್ಪಣಕಿದು.
ಸೂರ್ಪನಕ್ಕಿದು.
ಮನಸ್ಸು ಜಾರುವಂತ ತಂಗಿನ ಹೆದ್ದೋಟಿಯಲ್ಲಿ ತಗೊಂಡ ಬಾ ತಂಗಿ ತಿಳ್ಕೊಂಡು ಯಾಡ ಹೊಡಿಬೇಕಾಗಿತ್ತು.
ಯಾಕೆ ಗಪ್ಪ ಕೊತ್ತಿ?
ಏ ಕೊಲಕಂಟ, ನೀ ಏನು ಮಾಡಿದಿ?
ನೀನು ಮಾಡಿ.
ನಮ್ಮ ತಂಗಿಗೆ ಅವ್ರು ಹಂಗ ಮಾಡ್ಯಾರಪ್ಪ ಅಂದ್ರ ನಾನು ಒಂದು ಘಾತ ಮಾಡ್ಬೇಕಂದ್ರೆ ರಾಮನ ಹೆಂಡತಿ ಮೇಲೆ ಮನಸ್ಸು ಮಾಡಿದಿ, ರಾಮನ ಹೆಂಡತಿ ಸೀತಾನ ಒಯ್ದಿ.
ಹೌದಾ? ನೋಡಿದ ಗಂಡಸು ಐತಿ
ಯಾಕ ಮತ್ತೊಬ್ಬನ ಹೆಂಡತಿ ಮೇಲೆ ಮನಸ್ಸು ಮಾಡಕ ನಾಚಿಕ್ ಬರ್ಲಿಲ್ಲ ನಿನಗ?
ನಿಮ್ ಹೋತಿರ ಕುಲದವರಿಗೆ.
ಅಲ್ಲ, ಆ ತಂಗಿದ ಮಾತಾಡಿದಿ, ತಂಗಿ ಹೊಡೆದ ಬಡ ಬುದ್ಧಿ ಮಾತಾಡು.
ಹೇಳ.
ಇವತ್ತು ತಂಗಿ ಸುಮಿತ್ರ ಹಿಂಗೆ ತಪ್ಪಿನ ಬನ್ನಿ ಹೊಡೆದ್ರು ಕೂಡ ಯಾರು ಹೊಡೆಸ್ಕೊಂಡು ಹೋಗ್ತೀನಿ ನಾನು.
ಹೊಳೆಯಲ್ಲ ಅನ್ನಂಗಿಲ್ಲ.
ಹೊಳ್ಳೆ ಏನೋ ಮಾತಾಡಪ್ಪ, ನಮ್ಮ ಅಪ್ಪ ನಮ್ಮ ಜಾತಿ ಮಗಳೇ ಅಲ್ಲ ನಾನು.
ಹೌದು.
ಆದ್ರ ನೀ ಹಲಕಟ್ಟಗಿರಿ ಮಾಡಬೇಡ, ನೀ ಹಲಕಟ್ಟಗಿರಿ ಮಾಡಬೇಡ.
ನೀ ಪಕ್ಷಿರು ಕಚ್ಚಾಗ
ನೀ ಪಚ್ಚಿರು ಕರೆದ ಮಗನ ಮಾತು ಹೆಂಗ್ ಬರ್ತಾವ ನೋಡು, ಉದುರು ಉದುರು ಬರ್ತಾವ.
ಕಚ್ಚಾಗ. ಮಗನ.
ನನ್ನ ಮಾತು ಸ್ವಲ್ಪ ಸೂಕ್ಷ್ಮ ಅಂದ್ರ ಮಗನ ಮಾತು ಇದಕ್ಕಿಂತ ಒಳ್ಳೆ ಬರ್ತಾವ.
ಮಗನ, ನೀ 3 ಫುಟ್ 4 ಫುಟ್ ನಿನ್ಕ 1 ಫುಟ್ ಮಗ ಹೆಚ್ಚಿಗೆ.
ಮತ್ತ ನನ್ನ ಮಾತು ಸ್ವಲ್ಪ ಹೊರಟು ಹೋದಪ್ಪ ಅಂದ್ರೆ ಇವ ಎರಡು ಪಾಟು ಹೊರಟು ಮಾತಾಡ್ತೇನೆ ನಾವು ನಿನ್ನ ಮಗ.
ಮಗ.
ಹೌದಿಲ್ಲ? ಅದಕ್ಕ ನೀ ಮೊದಲು ಪಚ್ಚಿರಿಯನ್ನ, ನೀ ಮತ್ತೊಬ್ಬನ ಹೆಂಡತಿ ಮೇಲೆ ಮನಸ್ಸು ಮಾಡೋದು ಬಿಡು.
ಹಾ. ಬಿಡಪ್ಪ.
ಅದಕ್ಕ ಹೇಳಿನ, ಏನ್ ಹೇಳಿನಿ?
ಏನವ?
ಹಿರಂದಿ ಚಾಲ ಮನೆ ಮಂದಿಗೆಲ್ಲ, ನೀ ಮನೆ ಮಂದಿಗೆಲ್ಲ ಕಲಿಸಬೇಡ ಅನ್ನ.
ಕಲಿಸ್ಬೇಡ ಪಪ್ಪ, ಇದೆಲ್ಲ ಸರಿ ಅಲ್ಲ ನಿನ್ ತಗದ.
ನಿನ್ನ ದಗದ ಸರಿಯಲ್ಲ.
ಹೌದಿಲ್ಲ?
ಹೌದು
ಹಾಸಿಗೆಯಾಗಿ ಹೇಸಿಗೆ ಮಾಡುವಂತ ವ್ಯವಹಾರ ನೀ ಮಾತಾಡ್ಲಿಕ್ಕೆ ಹೋಗಬೇಡ.
ಹೌದು,
ಆ ರಾಕ್ಷಸ ಕುಲದವ್ರನ್ನ ಇಲ್ಲಿ ಹೋಲಿಸಬೇಡ.
ಮಾನವ ಕುಲಕ್ಕೆ ಹೋಲಿಸಬೇಡ.
ಮಾನವ ಕುಲ ನೀ ಹಂಗ ಹೋಲ್ಸಾವಿದ್ದೀಪ್ಪ ಅಂದ್ರ, ನೀ ಶೂರ್ಪನಖಿ ಬಗ್ಗೆ ಮಾತು ಹೇಳಾವಿದ್ದೀಪ್ಪ ಅಂದ್ರ, ನೀ ನಿನ್ನ ಹೆಂಡತಿ ಬಿಟ್ಟು ಮತ್ತೊಬ್ಬಕ್ಕಿ ಹೆಂಡತಿ ಮೇಲೆ ಯಾಕ ಮನಸ್ಸು ಮಾಡಿದಿ?
ಹೌದು ಹೌದು, ಯಾಕೆ ಮನಸ್ಸು ಮಾಡ್ದಿ?
ಮನೆಯೊಳಗದ ರಾವಣನ ಹೆಂಡತಿ,
ಬಂಗಾರ ತಗ್ಗಿನ ಮೌದಾಳ.
ಬಂಗಾರ ಅಂತಕ್ಕೆ ಮಗಳು ಹೆಂಡತಿದಾಳ. ಆ ಹೆಂಡತಿನ ಬಿಟ್ಟ ರಾಮನ ಹೆಂಡತಿ ಮೇಲೆ ನೀ ಯಾಕ ಮನಸ್ಸು ಮಾಡಿದಿ?
ಹೌದು,
ಬಿಡ್ರಿ ಇಂಥವು ಚಟಗಳು. ಮೊದಲು ಸುಧಾರಿಸಿ ಕಲಿತಿದ್ದೆ ಅಂತ ನಮ್ಮ ಅಣ್ಣ ಬಾಳ ಹಿಂಗದಾನಪ್ಪ ಅಂತ ನಮಗೂ ಒಂದು ಅಂಜಿಕಿರ್ತದ.
ನೀವೇ ಮೊದಲು ಪಕ್ಷ ಇಲ್ಲ, ಇಲ್ಲಿ ಬಂದು ನಮ್ಮ ಪಕ್ಷ ಯಾರಿತ್ತು
ಎಲ್ಲಿ ನಾ ಯಾಕ ನೀ ಪಚ್ಚಿ ಇದ್ದದ್ದು ಹೇಳಬೇಕಾರೆ ಬೇಡು, ನಾನು ಮಾತ್ರ ಹೆಂಗಿರ್ಬೇಕಲ್ಲ ಹೆಣ್ಣಿನ ಧರ್ಮದಾಗ ಹ್ಯಾಂಗಿರ್ಬೇಕು, ಹೆಂಗ ನಡಿಬೇಕು, ರೀತಿ ನೀತಿ ಹ್ಯಾಂಗಿರ್ಬೇಕು.
ಆ ಟೈಪ್.
ಅದಕ್ಕೆ ಹೇಳಿನ ರಾತ್ರಿ ಬಾರಾದಾಗ ಬಂದು ತಂಗಿ ಕಡೆ ಬಂದು ನೀ ಪರೀಕ್ಷೆ ಮಾಡ ತಂಗಿನ.
ಹೌದಾ
ಹೌದಿಲ್ಲ? ಎಂದ ಹೋತಲ ಅಲ್ಲೇ ಹಿಡಿದು ನಿತ್ತ ಕಡಿ ಮಾತ ಗಾತಾಗಿರಬಾರ್ದನ್ನ.
ಹೌದಾ?
ಅದಕ್ಕ ಎಲ್ಲಾ ತಂಗಿಗಳಿಗೆ ತಂಗಿ ಈಕೆ ಅಲ್ಲನ್ನ ಅನ್ನುವಂತ ಮಾತನ್ನ ನಿನಗ ಹೇಳಿ, ನಮ್ಮ ಅಣ್ಣ ಹ್ಯಾಂಗ ಹೇಳ್ತಾನ ಅಣ್ಣನ ಆಜ್ಞೆದೊಳಗೇನೆ ನಡೀತೀನಿ, ನನಗ ಅಣ್ಣತಮ್ಮರು ಬೇಕು.
ಎಲ್ಲ ತಂಗಳು. ಹೌದು ಹೌದು, ಮತ್ತ ಪಂಪ್ ಹೊಡೆದ್ ನೋಡಿ ಇಲ್ಲೇ ಅಂತಂದ್ರ ಬೇಕಂತ ಆಸ್ತಿ ಬೇಡುದು, ಮತ್ತ ಮಾಡಿ ರಕ್ಷಾ ಬಂದ್ರ ಬತ್ಲ ಮತ್ತೆ ಹಣ್ಣುಗಳು ರಮಿಸುದು, ಕಾಲು ಬೀಳಿಸ್ಬೋದು, ಹತ್ರ ಕಡೆ ಅರ್ಧ ತೊಲಿ ಬಂಗಾರ, 2-2 ಸಾವಿರ ರೂಪಾಯಿ ಕುಡುದು, ಅಟ್ಟೆ 100 ಇಟ್ರ ಮಾರಿ ಗಂಟು ಹಾಕುದು, 1000 ಇಟ್ರ ಆಗದು.
ಏಯ್
ಮತ್ತ ತಮ್ಮಗ
ಏ ಈಗ ಎಷ್ಟು ಮಾತಾಡ್ತೀವೋ
10 ಸಲ ಬೆಳಗ್ತಾರ ಆರ್ತಿ. ಮೀ ಸುಡೋಗ ಆರ್ತಿ ಬೆಳಗ್ತಾರ ಇವ್ರು, ರೊಕ್ಕ ಕಮ್ಮಿ ಇಟ್ರ ಅಂದ್ರ.
ಅಮ್ಮಗ ನೋಡಪ್ಪ, ಏನ ಮನೆ ಮಾತಾಡೋದ ನನಗ ಮಂದ್ಯಾಗ.
ಎಲ್ಲ ಮಗನ ಮಾತು ಕರೆಯೋದಿಲ್ಲ,
ತಮ್ಮ ರಾಖಿ ಎದಕ್ಕೆ ಕಟ್ತೀನವ?
ನಿಮಗೆ ರೊಕ್ಕ ಹೆಚ್ಚಿಗೆ ಇಡ್ತಾರ.
ಏಯ್ ಕೂಡಿ ಎಂತಾರೋ ಕೆಟ್ಟ ಕಾಮುಕ ಜಾತಿಯವರು ಹೆಣ್ಣಿನ ಮೇಲೆ ಮನಸ್ಸು ಮಾಡಬಾರದು.
ಹೌದು,
ಜೋರು ಕಡ್ತ ಮಾಡಿದ್ರಪ್ಪ ಅಂತಂದ್ರ ಅವ್ರನ್ನ ರಕ್ಷಣೆ ಮಾಡ್ಲಾಕ ನಮ್ಮ ಬೆನ್ನೆಲುಬಾಗಿ ಅಣ್ಣತಮ್ಮರು ಇರ್ಲಿ ಅಂತ ತಿಳ್ಕೊಂಡು ರಕ್ಷಾಬಂಧನ ಮಾಡಿದಾರ.
ಮಾಡಬಾರ್ದು. ಹೌದು ಹೌದವ, ಹೌದು ಹೌದು.
ಹೌದಿಲ್ಲ? ಮತ್ತ ರೊಕ್ಕಕ್ಕೆ ಹಸಿ ಕಡ್ತಾರಂದಿ
ಎಲ್ಲ ಒಳ ತೋಡೆ ಮಂದಿ ಬಾಳ ಕೆಟ್ಟ ಐತೆ, ನಿಮ್ ಕೂಡಿಲ್ಲ.
ನಿನ್ನ ಕಬರಿ ಎಡಿ
ಒಂದೊಂದ್ ತೋಡೆ ಮಂದಿ ಮೊನ್ನೆ ಆರ್ತಿ ಸಲಕ್ ನಾನೇ ಆರ್ತಿ ಮಾಡ 100 ಇಡ ಮಾರಿ ಗಂಟೆ ಹಾಕಿ ನಮ್ ತಂಗಿ.
ಹಿಂಗ
ಒಂದೇ ಸಲ ಬತ್ತ ಆರ್ತಿ ಮಾರಿಗೆ, ಎರಡನೇ ಸಲಕ್ ಆರ್ತಿ ಹೋಗಿ ಕಟ ಮ್ಯಾಗ ಕೂತ್ ಮೀ ಸುಟ್ಟವ್ರು ಈಗ ಬಂದು.
ಇರ್ಲಿ, ಬಹಳ ಮಾತನಾಡಲಾರ್ದನೆ ಅಣ್ಣನ ಬಳಗದವರು ಪ್ರಶ್ನೆ ಕೇಳ್ಯಾರು.
ಹೌದು ಹೌದವ. ಏನು ಕೇಳಿದ್ರವ?
ನಿನ್ನ ಪ್ರಶ್ನೆ ಉತ್ತರ ನಿನಗೆ ಅವಾಗನೇ ಹೇಳಿಬಿಟ್ಟಿನಿ ಚಾಲದಾಗ, ಹೊಳ್ಳಿ ಅದನ್ನೇನು ತೆಗೆಯೋ ಅವಶ್ಯಕತೆ ಇಲ್ಲ.
ಹೌದು
ಜಗತ್ತಿನೊಳಗಿರೋ ಬರ್ತಕ್ಕಂತ ಒಬ್ಬ ಸುಮಿತ್ರ ತಪ್ಪು ಮಾಡ್ಯಾಳತ್ತ.
ಹೌದು
ಯಾವ ತಪ್ಪು ಮಾಡ್ಯಾಳ ಆ ಸುಮಿತ್ರ ಯಾರ ಅಂತ ಕೇಳ್ತಿ, ನಾ ಕೇಳೋ ಪದ್ಧತಿಲಿ ಕೇಳು.
ಹೌದು ಹೌದು.
ಅದಕ್ಕಾಗಿ ನೀ ಕೇಳಿರ್ತಕ್ಕಂತ ಪ್ರಶ್ನೆ ಒಂದ ಆಧಾರಬದ್ಧವಾಗಿ ಕೇಳಿನಂತೇಳು, ಹಿಂಗೆ ಐತಿ ಅಂತೇಳು, ಹಾಲು ಮತ್ತಾರ ಹೇಳು, 18 ರಾಮಾಯಣ ಮಹಾಭಾರತರ ಹೇಳು.
ಎದ್ರಾಗ ಒಂದ್ರಾಗಿತ್ತ ಹುಡುಕಲಾಕ ಚಂದ ಆಗ್ತದೆ.
ಚಂದ ಆಗದೆ. ಜಗತ್ತಿನಾಗ ಸುಮಿತ್ರಗಳು ಬಹಳ ಮಂದಿ ಇದೇ ಊರಾಗ ಎಷ್ಟೋ ಜನ ಅದಾರ. ಯಾವ ಸುಮಿತ್ರ ಅಂತೇಳು ಅದಕ್ಕೆ ಹೇಳಿ ನನಗೆ ರೌತುಗಳು ಹಿಂಗ ಮಾಡ್ಯಾರ.
ಹೌದು. ಹಾ,
ಕಣ್ಣು ಒಂದ್ ಹುಡುಗಿ ಕಣ್ಣಿಟ್ಟು ಬಡಸ್ಕೊಂಡಾರ. ಆ ರೌತು ಯಾರಂದ್ರ ಏನ್ ಹಿಂಗ ಹೇಳೋದಾಗ್ತದ.
ಹಂಗ್ಯಾಂಗ ಹೇಳೋದಾತತ್ರಿ?
ಅದಕ್ಕ ಆ ಮಾತಿನ ವ್ಯವಹಾರ ಗೋಜಿಕ್ ಹೋಗ್ಬೇಡಣ್ಣ. ಆ ಪ್ರಶ್ನೆ ಕೇಳಿದ್ರೆ ಸಿದ್ಧಾಟಿಕೆ ರೂಪದಾಗ ಹಾಲು ಮತದೊಳಗ ಗಚ್ಚಿ ವಿಷಯ ಕೇಳು.
ಹೆಸರಿಟ್ಟು ಕೇಳ.
ಏನ ಬರ್ತಿತ್ತಂದ್ರ ಬರ್ತೈತಿ ಅಂತ ಹೇಳ್ತಾನೆ, ಇಲ್ಲ ಅಂದ್ರ ನಂದೇನ ಕೈಯಾನ ಬಳಿ ಹೊಡಿದಿಲ್ಲ, ನಮ್ಮ ಅನ್ನದಿ ನೀ ಹೇಳಿ ಹೋಗತ್ ಹೇಳ್ತೀನಿ.
ಹೌದು ಹೌದು, ಪ್ರಶ್ನೆ ಭಾರಿ ತೆಗೆದಿ ಪಾಯವು.
ಹೌದಿಲ್ಲ? ಅದಕ್ಕಾಗಿ ಅವರು ಹಂಗೆ ನಮ್ಮ ಅಣ್ಣ ಹೇಳತ್ತಾನ, ಅವರು ಹಂಗೆ ಮಾಡ್ಯಾರಂತೇಳಿ ನೀವು ಹಂಗೆ ಮಾಡಬೇಡ್ರಿ.
ನೀವೊಂದು ಕೇಳಲ್ಲ ಚಲೋ ಅಂತದ.
ನೀವು ಸುಮಿತ್ರ ಅಂತ ಕೇಳ್ರಿ, ನೀವು ರಾವುತಂದ್ ಕೇಳಬೇಡ್ರಿ, ನೀವು ಬ್ಯಾರೆ ಕೇಳ್ರಿ ಅಂತ ಹೇಳಕತ್ತಾರ.
ಹೌದು,
ನೇರವಾಗಿ ಅಣ್ಣನ ಬರೆದ ಒಂದು ಪ್ರಶ್ನೆಯನ್ನು ಪತ್ರ.
ಏನು ಆ ಪ್ರಶ್ನೆ?
ಅನುರೇನ ತೃಣಕಾಷ್ಟದಲ್ಲಿ ಭಗವಂತ ಒಬ್ಬನೇ ದಾನ.
ಅದಾನೆವ
ಅವನ ಆಜ್ಞೆ ಇಲ್ಲದ ಯಾವ ಹುಳ ಹುಪ್ಪಡಿ ಕಡ್ಡಿ ಕೂಡ ಕಸ ಕಡ್ಡಿ ಕೂಡ ಅಡಗಾಡ್ದಿಲ್ಲ.
ಅಳಿಯಾಡುದಿಲ್ಲ.
ಅವನೇ ಭಗವಂತ, ಅವನೇ ಪರಮಾತ್ಮ, ಅವನೇ ಶಿವ.
ಶಿವ.
ಹೌದಿಲ್ಲ?
ಹೌದು,
ಆ ಶಿವ ಆಗಿರ್ತಕ್ಕಂಥ ಒಂದು ಸಂದರ್ಭದಾಗ ತಪಸ್ವರಿ ಕೂತಾನ.
ಕುತ್ತಾನ.
ತಪಸ್ವರಿ ಕೂತಂತ ಸಂದರ್ಭದಾಗ ತಲೆ ಅಳಗಾಡಿಸಿದಾನ. ಹಿಂಗ
ಏನು ಹಿಂಗ ತಲೆ ಅಳಿಯಾಡ್ಸ್ಯಾನ.
ಹೆಂಗ ತಲೆ ಅಳಗಾಡಿಸ್ಯಾನ?
ಹೌದು
ಹೆಂಗ ತಲೆ ಅಳಗಾಡಿಸಿದಂತ ಸಂದರ್ಭದಾಗ ತಲೆ ಅಳಗಾಡಿಸಿದಾಗ ಒಂದು ಕೂಸು ಹುಟ್ಟ್ಯದ.
ಹೌದು, ಏನೋ ತಲೆ ಅಳಿಯಾಡ್ಸ ಒಂದು ಕೂಸು ಹುಟ್ಟ್ಯದ.
ಪರಮಾತ್ಮ ತಪಸ್ವರಿ ಕೂತಂತ ಸಂದರ್ಭದಾಗ ಹಿಂಗ ತಲೆ ಅಳಗಾಡಿಸ್ಯಾನ.
ಹೌದು
ಆ ತಲೆ ಅಳಗಾಡಿಸುವಂತ ಸಂದರ್ಭದಾಗ ಒಂದು ಕೂಸು ಹುಟ್ಟ್ಯದ. ಆ ಕೂಸಿನ ಹೆಸರೇನ? ಕೂಸು ಹುಟ್ಟಿದ ಕೂಡಲೇ ಹಳ್ಳಿ ಕತ್ತಿ ಆ ಕೂಸಿಗೆ ಮಲಿ ಹಾಲು ಕುಡಿಸಿದವರು ಯಾರು?
ಹೌದು ಹೌದು, ಪ್ರಶ್ನೆ ಹಂಗೈತ್ ನೋಡು. ಬರೀ ತಲೆ ಅಳಿಯಾಡ್ಸಿದ ಮಕ್ಳು ಹುಟ್ಲತ್ತಾವತ್ತ.
ಹೌದು,
ಈಗಿನವ್ರೆಲ್ಲ ದವಾಖಾನಿ ದೇವ್ರ ದಿಂಡ್ರ ಆದ್ರೆ ಏನು ಮಕ್ಳೇ ಅವಲ್ಗೆವು.
ಹೆಂಗಂದಿ?
20-30 ಸಾವಿರ ರೂಪಾಯಿ ದವಾಖಾನಿ ಯಾಕೆ ಸೈಲತ್ತಾವ? ಹೆಂಡತಿಗೆ ಬೇಕಾ ತಿರ್ಸ್ತಾ ತಂದು ಏನು ಕೆಲಸ ಕೊಡೋಲ್ಗೆ ಈಗ.
ಅವ್ರ ತಲೆ ಅಳಗಾಡಿಸಿದ ಮಕ್ಕಳಿಗೆ
ಬರೀ ತಲೆ ಅಳಿಯಾಡ್ಸ್ರ ಮಕ್ಕಳು
ಎಲ್ಲಿ ಆಗಿನ ಅವ್ರು ಮಾಡ್ತಕ್ಕಂಥ ಪ್ರಪಂಚ ಬ್ಯಾರೆ ಅದ, ನಿನ್ನ ಕೌದ್ಯಾನ ಪ್ರಪಂಚ ಬ್ಯಾರೆ ಅದ ತಮ್ಮ.
ಬ್ಯಾರೆ ಅದವ. ನಮ್ಮ ಏನ್ ನೋಡ್ತೀರಿ, ವಡಾಪಾವ್ ತಿರ್ಸ್ತೇವೆ, ಗೋಬಿ ಮಂಚೂರಿ ತಿರ್ಸ್ತೇವೆ, ಕೆಲಸ ಕೊಡೋಲ್ಗೆ ನಾ ಎರಡೆರಡು ವರ್ಷ ಗಟ್ಲೆ ಅದು
ನಿನ್ನ ಹೆಂಗ್ ತಡಿ ಅಂದ್ರೆ ಅಡಿವರಂದಿ.
ಏನು ಹಡಿಯಲ್ಲ. ಚೆಕ್ ಮಾಡಿ ಸಾಕಾಯ್ತದ ರಿಪೋರ್ಟ್ ತೆಗಿ ಸಿಟ್ಟುದಾಗ ಮನೆ ರಿಪೋರ್ಟ್.
ಏ ಕೋಡಿ ಒಂದು ಮಾತು ಹೇಳ್ತೇನೆ.
ಹೌದವ
ಸಿದ್ಧರು, ಶರಣರು, ಸತ್ಪುರುಷರು, ಸಾಧು ಸಂತರು ಇವರು ಪ್ರಪಂಚ ಮಾಡ್ಯಾರ, ಕರಿತಲಿ ಮಾನವರು ಮಾಡ್ಲಿಕ್ಕತ್ಯಾರ.
ಮಾಡ್ಲಕತ್ತಾರವ
ಈ ಸಾಧು ಸಂತರು ಮಾಡ್ತಕ್ಕಂಥ ಪ್ರಪಂಚ ಹ್ಯಾಂಗೈತಪ್ಪ ಅಂದ್ರ ಒಂದು ಆಕಳ ನೀರು ಕುಡ್ದಂಗೈತಿ. ಆಕಳ ನನ್ನ ಕೆರೆ ನೀರಿಗೆ ಬಿಟ್ಟಪ್ಪ ಅಂದ್ರ ಸೊಂಡಿಲೆ ನೀರು ಕುಡಿದ ಹಿಂದ ಕುಂಡಿಲೆ ಸರಿತದ ಆಕಳ.
ಆಕಳ. ಹೌದು,
ಕಾಲಿಗೆ ಕೆಸರು ಹಚ್ಕೊಲಾರದೆ ಯಾಕಪ್ಪ ಅಂದ್ರೆ ಪ್ರಪಂಚ ಮಾಡ್ತದ ಇವ್ರು ಸಾಧು ಸಂತರು.
ಮಾಡ್ತದೇವ ಸಂತರು.
ಆದ್ರ ನಾವೆಲ್ಲ ಕರಿತಲಿ ಮಾನವರು ಮಾಡ್ತಕ್ಕಂಥ ಪ್ರಪಂಚ ಇದು ಎಮ್ಮೆ ನೀರು ಕುಡ್ದಂಗ ಇದ.
ಹೆಂಗವ ಆಕಳು ಬಾಯಿಲೆ ನೀರ್ ಕುಡ್ದದ, ಎಮ್ಮಿನೂ ಬಾಯಿಲೆ ನೀರ್ ಕುಡ್ದ, ಇದ್ರಾಗ ಯಾರು ಫರಕ್ ಐತ್ರಿ?
ಇದ್ರಾಗ ಏನು ಫರಕ್ ಅದಂದಿ?
ಹೌದು,
ಎಮ್ಮೆ ನೀರು ಕುಡಿಯುವಂತ ಸಂದರ್ಭದಾಗ ಏನ್ ಮಾಡ್ತದ?
ಏನ್ ಮಾಡ್ತದೇವ?
ಹೊಂಡದಾಗ ಹೋಗಿ ಉಚ್ಚಿ ಹೊಯ್ದ ನೀರೆಲ್ಲ ಕಲಕ ಮಾಡಿ ಹೆಂಡೆ ಹಾಕಿ ಹೊಳ್ಳಿ ಬರೋ ಸಂದರ್ಭದಾಗ ನೀರು ಕುಡಿದು ಬರ್ತದ.
ಹೆಂಡಿ ಹಾಕಿ
ಎಲ್ಲಾ ನೀರೆಲ್ಲ ಕಲಕ ಮಾಡಿ ಬಿಡ್ತದ ಇದು.
ಎಮ್ಮಿ.
ಎಮ್ಮಿದು.
ಹೌದು.
ಇದು ಕೌದ್ಯಾಗ ಮಾಡ್ತಕ್ಕಂಥ ಪ್ರಪಂಚ, ನೀನು ಏಳೆಂಟು ಕೌದ್ಯಾಗ ಮಾಡ್ತಕ್ಕಂಥ ಪ್ರಪಂಚ ಅದ.
ಇದು ನಾವು ಮಾಡ್ತಕ್ಕಂಥದ್ದು.
ಅದಕ್ಕೆ ಕರೀತಾರೆ ಮಾನವರಿಗೆ ಮತ್ತು ಸಾಧು ಸಂತರು ಸತ್ಪುರುಷರು ಸಿದ್ಧರು ಇವರಿಗೆ ನಮಗ ಅವರು ಪ್ರಪಂಚ ಮಾಡ್ಯಾರ, ಮಕ್ಕಳ ಹಾಡದಾರ. ಅಮೋಘ ಸಿದ್ಧ ಅರಕೆರೆ ಗುಡ್ಡದ ಮೇಲೆ ಇರ್ತಿದ್ದ.
ಹೌದು.
ಪದ್ಮಾವತಿ ರಥದ ಮನೆಯೊಳಗಿರ್ತಿರ್ ಕರೆ, ಒಂದು ದಿನ ಗಂಡನ ಬೆಟ್ಟಿ ಹೆಂಡತಿಗಾಗಿಲ್ಲ, ಹೆಂಡತಿ ಬೆಟ್ಟಿ ಗಂಡನಿಗಾಗಿಲ್ಲ ಕರೆ, ಆಗ್ಲಾರ್ದು ಕಾರಿಕ ಭಂಡಾರದಿಂದ ಮಕ್ಕಳು ಹಾಡದಾರ ಅವ್ರು ಕಾರಿಕ ಭಂಡಾರದಿಂದ.
ಹೌದು ಹೌದು.
ಮಾಳಿಂಗರಾಯ ಮಂದಿ ಕೂಡ 4 ಮಂದಿ ಮಕ್ಕಳಾದ ಮಾಳಿಂಗರಾಯಗ ಗುರು ಕೊಟ್ಟಿರ್ತಕ್ಕಂಥ ಹೂವನ್ನ ಹೆಂಡತಿಗೆ ಹೋದ ಕೊಟ್ಟಂತ ಸಂದರ್ಭದಾಗ ಆ ಹೂವನ್ನ ಸೇವನೆ ಮಾಡೋದ್ರಿಂದ ಮಕ್ಕಳಾಗ್ಯಾವ, ಹೂವಿನ ಸೇವನೆಯಿಂದ ಮಕ್ಕಳಾಗ್ಯಾವ.
ಹೌದವ. ಹೌದು. ನೋಡ್ರಿ.
ಹೌದಿಲ್ಲ? ಗೊಬ್ಬರ ಡಿಕ್ಕಿಯೊಳಗ ಗೋರಖನಾಥ್ ಹುಟ್ಟಿದ, ತಿಪ್ಪ್ಯಾಗ ಗೋರಖನಾಥ್ ಹುಟ್ಟಿದ.
ಹುಟ್ಟಿದವ. ತಿಪ್ಪ್ಯಾಗ.
ಲಿಂಗದೊಳಗ ಯಾರೋ ರೇವಣಸಿದ್ದ ಹುಟ್ಟಿದ.
ಹೌದು.
ಶಿವನ ಜಡಿಯೊಳಗ ವೀರಭದ್ರ ಹುಟ್ಟಿದ, ಅದೇ ಜಡಿಯೊಳಗ ಕಾಳಿಕಾ ಮಾತೆ ಹುಟ್ಟಿಳು.
ಹುಟ್ಟಿದವ.
ಹೌದಿಲ್ಲ?
ಹಾ.
ಭೂಮಿ ತಾಯಿಯೊಳಗ ಭೂಮಿಯೊಳಗ ನೇಗಲ ಹುಡಿದ ಜನಕ ರಾಜ.
ಹುಡಿದವ.
ನೇಗಲ ಹೊಡೆದಂತ ಸಂದರ್ಭದಾಗ ನೇಗಲ ಕತ್ತಿ ಕೂಸು ಹೆಣ್ಣು ಕೂಸು ಶಕ್ತಿ ಸೀತಾಮಾತೆ ಹುಟ್ಟಿಳು.
ಹೌದು.
ಹೌದಿಲ್ಲ?
ಕಂಬದಾಗ ನರಸಿಂಹ.
ಆ ಕಂಬದಾಗ ನರಸಿಂಹ ಅವತಾರ ಬಂದದ.
ಹೌದು.
ಹುಟ್ಟಿದ್ದೆ ಬೇರೆ, ಅವತಾರನೇ ಬೇರೆ.
ಹೌದು.
ಹೌದಿಲ್ಲ? ಅದಕ್ಕ ಹೆಂಗ ಬರ್ತದ?
ಹೌದು.
ಅದಕ್ಕ ಬಾಳೇನ ಮಾತನಾಡ್ಲಾರ್ದನೆ ಅದಕ್ಕ ತಲಿ ಅಲಗಾಡಿಸಿದಂತ ಸಂದರ್ಭ, ಶಿವ ತಲಿ ಅಲಗಾಡಿಸಿದಂತ ಸಂದರ್ಭದಾಗ ಒಂದು ಕೂಸು ಹುಟ್ಟದ. ಕೂಸು ಹುಟ್ಟಿದ ಕೂಡಲೇ ಅಳ್ಳಿಕತ್ತಿ.
ಹೌದು.
ಆ ಅಳುವಂತ ಕೂಸಿಗೆ ಹಾಲು ಕುಡಿಸಿದಾರ. ಹಾಲು ಕುಡಿಸಿದಂತ ತಾಯಿ ಯಾರ?
ಕುಡಿಸಿ.
ಆ ಕೂಸಿನ ಹುಟ್ಟದಲ್ಲ, ಆ ಕೂಸಿನ ಹೆಸರೇನ?
ಹೆಸರೇನ?
ಹಿಂಗ ಪ್ರಶ್ನೆ ಕೇಳಣ್ಣ ಅನ್ನುವಂತ ಮಾತನ್ನ ನಿನಗ ವಿನಂತಿ ಪೂರ್ವಕವಾಗಿ ಕೇಳ್ಕೊಂಡು ಬಹಳ ಮಾತನಾಡ್ಲಾರ್ದನೆ ನಾಲ್ಕೇ ನುಡಿ ಚಾಲ ಪಟ್ಟಿ ಅಂಗಡಿ ಪಾರನು ಹ್ಯಾಡಿ.
ಹೌದು. ಕೇಳ್ಕೊಂಡು ಹೌದು. ಹಾ, ಪಟ್ಟಿ ಅಂಗಡಿ ಪಾರ್ನು ಬಿಡ್ರಿ ಹೊರಗೇನೆ.
ಆ ಆಕೆದ ಹಾಡಿ
ಮಂಗಳಾರತಿ ಮಾಡ್ರಿ.
ಏಯ್ ಪಾಳೆ ಅವ್ರಿಗೆ ಕೊಡು ನಾವು.
ಹೌದು.